ಶಿಲ್ಪಿಗೆ ಅವನು ಹೋಗಿ ಕೊಂಡ್ಕೊ ಬರ್ತಾನೆ ಕಲ್ಲನ್ನ, ವಿಗ್ರಹ ಅದು ಕೆತ್ತಿ ಮೂರ್ತಿಯನ್ನು ಕೆತ್ತಲಿಕ್ಕೆ ಒಂದು ಕಲ್ಲು ತರ್ತಾನೆ. ಆ ಕಲ್ಲನ್ನ ಕೆತ್ಕೊಂತ ಹೋಗ್ತಾನೆ. ತನಗೆ ಹೆಂಗ್ ಬೇಕು ಅಂದ್ರೆ ಹೆಂಗ್ ಯಾವ ಯಾವ ತರ ಡಿಸೈನ್ ಅಂದ್ರೆ ತನ್ನ ಅಂದ್ರೆ ಟೋಟಲ್ ಆಗಿ ಏನಂತ ಹೇಳ್ಬೋದು ಅಂತಂದ್ರೆ, ತನಗೆ ಹೆಂಗ್ ಬೇಕು ಅಂದ್ರೆ ತನಗೆ ಆ ಭಾವ ಹೆಂಗ್ ಬರ್ಬೇಕು, ಈಗ ಆ ಚಿತ್ರ ಹೆಂಗ್ ಹೆಂಗ್ ಬರ್ಬೇಕು, ಆ ರೀತಿಯಲ್ಲಿ ಆ ವಿಗ್ರಹವನ್ನ ಅವನು ಕೆತ್ಕೊಂತ ಹೋಗ್ತಾನೆ. ಹಂಗೆ ನಾವು ಸಹ ನಮ್ಮ ವ್ಯಕ್ತಿತ್ವ, ನಮ್ಮ ಜೀವನವನ್ನ ನಾವೇ ರೂಪಿಸ್ಕೋಬೇಕು ಟೋಟಲ್ ಆಗಿ. ನಿಮ್ಮ ವಿಗ್ರಹವನ್ನ ನೀವೇ ಕೆತ್ಕೋಬೇಕು, ನಿಮ್ಮ ವ್ಯಕ್ತಿತ್ವವನ್ನ ನೀವೇ ರೂಪಿಸ್ಕೋಬೇಕು. ಬೇರೆ ಯಾರು ಹೊಣೆ ಅಲ್ಲ, ಬೇರೆ ಯಾರು ಜವಾಬ್ದಾರ ಅಲ್ಲ. ನಿಮ್ ಪೇರೆಂಟ್ಸ್ ಅಲ್ಲ, ನೀವು ಅಲ್ಲ. ನಿಮ್ ಪೇರೆಂಟ್ಸ್ ಎಲ್ಲ ಹೇಳ್ತಾರೆ, ಏ ಆಶ್ರಮಕ್ಕೆ ಹೋಗಪ್ಪ, ಅಲ್ಲಿ ಹೋಗಪ್ಪ, ಇಲ್ಲಿ ಹೋಗಪ್ಪ, ಉದ್ಧಾರ ಆಗ್ತೀಯ ಅಂತ. ಅವ್ರು ಹೇಳಿದ ಮಾತು ಒಂದು ಕೇಳಲ್ಲ ನೀವು. ಅದಕ್ಕೆ ನಿಮ್ ಜೀವನ ಹೆಂಗ್ ಆಗುತ್ತೆ? ಆದ್ರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ, ಈಗ ಉದಾಹರಣೆ ನಮ್ಮನೆ ತಗೊಂಡ್ರೆ, ನಾವು ನನಗೆ ಹೆಂಗ್ ಬೇಕೋ ನಾನು ನನ್ನ ವ್ಯಕ್ತಿತ್ವ ರೂಪಿಸ್ಕೊಂಡು ಹೋದೆ. ಅವ್ರೇನು ಹೇಳಲಿಲ್ಲ ಹಿಂಗ್ ರೂಪಿಸ್ಕೊಳಪ್ಪ ಅಂತ. ನನಗೆ ಹೆಂಗ್ ಹೆಂಗ್ ಬೇಕು, ನಾನು ಹೆಂಗ್ ಎಲ್ಲೆಲ್ಲಿ ಬೇಕೆಲ್ಲ ಅಂಶಗಳನ್ನ ತಗೊಂಡೆ, ನಾನು ಒಳ್ಳೆ ವ್ಯಕ್ತಿತ್ವ ರೂಪಿಸ್ಕೊಂಡೆ. ಅಂದ್ರೆ ನಮ್ಮ ಏಳಿಗೆಗೆ ಅಥವಾ ನನ್ನ ಭವಿಷ್ಯಕ್ಕೆ ನಾನೇ ಹೊಣೆ, ಅಥವಾ ನನ್ನ ಏಳಿಗೆಗೆ ನಾನೇ ಶಿಲ್ಪಿ. ಆಯ್ತಾ? ಇವತ್ತು ಡೇಟ್ ಎಷ್ಟು?